ಅಭೂತಪೂರ್ವ ಯಶಸ್ಸು ಕಂಡ ಚೆಕ್ಕೇರ ಕ್ರಿಕೆಟ್ ಕಪ್ 2025 ಕ್ರಿಕೆಟ್ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಗಣ್ಯರು. ಹುದಿಕೇರಿಯಲ್ಲಿ ನಡೆದ ಕ್ರಿಕೆಟ್ ಕ್ಲಬ್ಗೆ ವರ್ಣರಂಜಿತ ತೆರೆ. ನಿರೀಕ್ಷೆಗೂ ಮೀರಿ ಆಗಮಿಸಿದ್ದ ಕ್ರೀಡಾಭಿಮಾನಿಗಳು. 23ನೇ ವರ್ಷದ ಆತಿಥ್ಯವನ್ನು ವಹಿಸಿದ್ದ ಪ್ರತಿಷ್ಠಿತ ಚೆಕ್ಕೇರ ಕುಟುಂಬ ಯಾವುದೇ ಅಡೆತಡೆಗಳಿಲ್ಲದೆ ಯಶಸ್ವಿಯಾಗಿ ಮುಕ್ತಾಯ ಕಂಡ ಚೆಕ್ಕೇರ ಕ್ರಿಕೆಟ್ ಕಪ್ 2025.
ಸರ್, ಒಬ್ಬರು ದಾನಿಯಾಗಿ ಈ ಭಾಗದಲ್ಲಿ ಚೆಕ್ಕೇರ ಕಪ್ ಆರಂಭದಿಂದಲೂ ಸಹಕಾರ ಕೊಡ್ತಾ ಬಂದಿದ್ದೀರ, ಏನು ಹೇಳ್ಬೋದು ಸರ್ ಇದು ಫೈನಲ್ ಇದೆಲ್ಲ?
ಎಲ್ಲರಿಗೂ ಚೆಕ್ಕೇರ ಕ್ರಿಕೆಟ್ ನಮ್ಮೆರ ಶುಭಾಶಯ.
ಪುದಿಯ ಬಾಲ್ ಸರಿತಾ.
ಇಂದೇಕ್ 42 ದಿವಸತ್ರ ಅಂತಿಮ ಹಣಾಹಣಿ ನಡೆದನುಂಡು. ಸ್ಟಾರ್ಟಿಂಗ್ ಇಂಜೆ ಇಲ್ಲಿಗೆ ತನಕ ಈ ಚೆಕ್ಕೇರ ಒಕ್ಕಕಾರ ನಡ್ತಿಯಂಡುಳ್ಳಂಥ ಎಲ್ಲ ಕಳಿಕ್ ನಂಗಡ ಇಲ್ಲಿತ್ರ ಅಂಜಿಕೇರಿ ನಾಡರ ಪ್ರೋತ್ಸಾಹ ಎಲ್ಲ ಥರದಲ್ಲೂ ಉಂಡು.
ಒಂದು ನಿಮಿಷ. ಓಡಿಯಂಡ ಟೀಮ್ ಮ್ಯಾನೇಜರ್ ದಾರಿಂಗೊಂದು ಇಲ್ಲಿ ಬಂದು ತಳ್ಕೊಂಡು ಓಡಿಯಂಡ ಟೀಮ್ ಮ್ಯಾನೇಜರ್ ನನ್ನ ಅಕ್ಕಲೆ ಕಾಕಿ.
ಇಂದು 42ನೇ ದಿನತ್ರ ಫೈನಲ್ ಕಳಿ ಭಾರಿ ಚಾಯೋಡ ನಡೆದನುಂಡು. ಇವು ಇಕ್ಕಾಕಲೆ ಚೆಕ್ಕೇರ ಒಕ್ಕ ಹಾಕಿ ಕಳಿನ ನಡ್ತಿತ್ತು.
ಓಡಿಂಡ ಟೀಮ್ ಮ್ಯಾನೇಜರ್ ದಯಬೇಚಿತ ನಿಂಗೆ ಅಲ್ಲಿ ಕೋಚ್ ಮಾಡೋಣ ಬದಲು ದಾರಂಗಿ ಇಲ್ಲಿ ಬಂತುನೇ ನಂಗೆ ನಲ್ಲದಾಪೆಂತು ನಂಗೆ ಪೆದಫುಲ್ ಇಲ್ಲಿ ಕನ್ಫ್ಯೂಷನ್ಸ್ ಆಯ್ನುಂಡು.
ಈ ಕೊಡಗುಲೇ ஒரு நல்ல ஒரு ಗೋಲಿ ಎಡ್ತಂಡ ಒಕ್ಕ ಅನ್ನನೆ ಈ ಕುರಿ ಸಹ ಈ ಕ್ರಿಕೆಟ್ ಕಳಿನ ಚಾಯ್ಲಿ ನಡ್ತಿಯನುಂಡು.
ದಯಬೇಚಿತ ಬಂತು ಸಹಕಾರದಾಯಿ.
ಈ ಚೆಕ್ಕೇರ ಬಾಲೆಕರ ಮಳೆ ಉಂಡು ಎಲ್ಲ ಪರಂಬುನ ಚಾಯ್ ಮಾಡ್ತಿತ್ತು.
ದಯಬೇಚಿದ ಸುತ್ತಮುತ್ತ ದಾರೇಗಿ ಕೋಚ್ ಮಾಡೋದು ನಿಂಗೆ ಅದನ್ನು ನೋ ಬಾಲ್ ಐಟ್ ಕೊಡಪ.
ಈ ಅಚ್ಚುಕಟ್ಟಾಯ್ತು ಈ ಕಳಿ ನಮ್ಮೆನ ಚಾಯ್ತು ನಡ್ತಿತ್ತು.
ದಯಬೇಚಿದ ನಿಂಗೆ ಡಗೌಟ್ ಲಿಂಜ ನಿಂಗ ಆ ವ್ಯವಸ್ಥೆನ ಮಾಡಿ.
ಇನ್ನಚ್ಚಕ್ಕೂ ಇಂಕಡ ಪ್ರತಿಭೆ ಇಡೀ ಕೊಡಗಲು ಮೋಳುಕರಡು ಇಂಕ ಇನ್ನಚ್ಚಕ್ಕೂ ಭಗವಂತ ಕಾವೇರಮ್ಮೆ ತಪ್ಪ ನಂಗಡ ಅಜ್ಜಪ್ಪ ಎಲ್ಲ ಐಂಗಡ ಗುರುಕಾಣು ಶಕ್ತಿ ಕೊಡ್ಕಡು.
No ball.
ಈ ಎಲ್ಲ ஒரு ಪ್ರತಿಭೆಗೆ ஒரு ಅವಕಾಶ ಕೊಡ್ತಂತ ಚೆಕ್ಕೇರ ಒಕ್ಕಕಾರಕ್ಕೆ ಧನ್ಯವಾದ ತರ್ಚೋಡು ನಾಡದಂಡ ತಕ್ಕನ.
No ball +2, 3 ರನ್ ಬಂತುಂಡು.
ಕಪ್ನಲ್ಲಿ ಒಂದು ಹಿರಿಯರಾಗಿ ಇಷ್ಟೊಂದು ಯಶಸ್ವಿಯಾಗಿ ಸಾಗ್ತಾ ಇದೆ, ಏನು ಹೇಳ್ಬೋದು ಅಂತ ಹೇಳಿ ಸರ್?
ಇದು ಚೆಕ್ಕೇರವರದು ಒಗ್ಗಟ್ಟು. ಚೆಕ್ಕೇರವರು ಇದಕ್ಕೆ ಮೊದಲು ಹಾಕಿ ಮ್ಯಾಚನ್ನು ನಡೆಸಿದಂಥ ಒಂದು ಒಕ್ಕ.
No ball.
ನಮ್ಮಲ್ಲಿ ಸಣ್ಣವರು ದೊಡ್ಡವರು ಅಂತ ಯಾವ ಭಿನ್ನ ಭೇದ ಇಲ್ಲದೆ ಎಲ್ಲರೂ ಸರ್ವರು ಇಡೀ ಹುದಿಕೇರಿ ಗ್ರಾಮಕ್ಕೆ ಅಡಗೆ ಒಳಪಟ್ಟಂಥ ಸರ್ವ ನಾಗರಿಕರ ಸಹಕಾರದಿಂದ, ಅಂಜಿಕೇರಿ ನಾಡಿನ ಸಹಕಾರದಿಂದ ನಮ್ಮ ಚೆಕ್ಕೇರವರು ಈ ಉತ್ಸವವನ್ನು ನಡೆಸಲಿಕ್ಕೆ ಯಶಸ್ವಿಯಾಗಿ ಅಂತ ಹೇಳಲಿಕ್ಕೆ ನಮಗೆ ಇಷ್ಟವಾಗುತ್ತದೆ.
Vice 4 run. No ball +4 runs. Free hit ಮಿನ್ಯಕ್.
ಅಲ್ಲಿ ಅವರು ನಮ್ಮ ಕ್ರಿಕೆಟರ್ ಎಂತ ಖುಷಿಯಪ್ಪ ಸರ್, ಪೊಲಕಲೆ ಬಂತುಳಿರಲ್ಲ.
ಅಕ್ಕು ನೇರಾಯ್ತು. ನಾನು 42 ದಿವಸಕ್ಕೆ 40 ದಿವಸ ಬಂದೀನಿ ನಾನು.
4 ರನ್ ಪಡೆದಿದ್ದು ಚುರುಕತ್ಲು. ಸ್ಕೋರ್ ಮಿನ್ಯಕ್ ಮೊಟ್ಟಡಿತ್ತು 20 ರನ್.
2 ದಿವಸ ಇನ್ನೇಂಗೆ ಅಪ್ಪನಿ ಪುರ ಆಯ್ತಿಕ್ಕು ಭಾರಿ ಚಾಯ್ತೆ ಮಾಡಿತ್ತು.
ಹಾಂ,
ನಂಗೆ ಅಕ್ಕು ನೋಟಕ್ಕೂರು ಖುಷಿ. ನಂಗೆ ಇಂಥವ್ರು ಆಪರ್ಚುನಿಟಿ ಕಿಟ್ನದೇ ಬಲ್ಯ ಸಂಗತಿ ಹುದಿಕೇರಿಲಿ. ಹೆಂಗೆ ಚಕ್ಕರೆ ಎಂಕ್ ನಾನು ತುಂಬ ತುಂಬ ಹೃದಯ ಸೈನ್ ಮಾಡಿ ವಂದನೆ ಮಾಡಿ ನಂಗೆ ಹಿಂದಿತ್ರ ಹೊತ್ತಿಗೆ ಚಾಯ್ತ ಕಳಿ ಆಯ್ತು.
ಆಗಲ ಕಂಗನಿ ವೈಟ್ ಬಾಲ್. ಸ್ಕೋರ್
ಒರೇ ತೊಂದರೆ ಇಲ್ಚೆ ಚಾಯ್ತ ಆಡುದನ್ನೇ ನನಗೇನ ಮಾಡು.
21 ರನ್.
ಕೀರಿ ಕಳಿ ಫೈನಲ್ಸ್ ಆಯ್ನುಂಡು. ಜನ ನೋಡಿದು ಭಾರಿ ಖುಷಿ ಪಟ್ಟನುಂಡು.
4 ರನ್ ತಂದಿತ್ತು.
ಒಂಥರ ಸಂಭ್ರಮ ಮಾಡಿ ನಾನು ಇಷ್ಟಪಡುವಿ. ಭಾರಿ ನಲ್ಲ ಕೆಲಸ.
ಲೆಗ್ ಬೈಸ್ ಏದೇ ರನ್ ಇಲ್ಲ.
ಹಿಂದೆ ನಂಗಡ ಕಾಲ ಕಾಲ ಈ ಕ್ರಿಕೆಟ್ ಮ್ಯಾಚ್ ಬಾರೆ ಬಾರೆ ಫ್ಯಾಮಿಲಿ ನಡೆದು ಬರೋಣಂದು ನಾಡೋರು ಆಶಯ.
ಖುಷಿಯಪ್ಪ ಇಂದ ಎಲ್ಲರೂ ಪೊಲಕಲೆ ಬಂತುಳಿರ ಇಂದ ನಾವು.
ಅರ್ಮಣ್ ಚೆಕ್ಕೇರ ಒಕ್ಕಡ ಕ್ರಿಕೆಟ್ ನಮ್ಮೆಕ್ ಎಲ್ಲರೂ ಬಂದಿತ್ತು. ಭಾರಿ ಎಂತೂಸಿಯಾಸಮ್ಲು ಉಂಡು ಅಟ್ಮಾಸ್ಫಿಯರ್, ಎಲ್ಲರೂ ಭಾರಿ ಖುಷಿಲು ಉಂಡು. ಆಲ್ the best. Chai organise ಮಾಡ್ತುಳಿರ. ಗುರುಕಾರಣೋಡ ಆಶೀರ್ವಾದ ನಿಂಗೆ ಎಲ್ಲರಿಗೂ ಇರೋದು ನಾನು ಕೇಟವಿ. Thank you.
Cricket ನಮ್ಮೆ ಭಾರಿ ಚೈತೆ ಆರ್ಗನೈಸ್ ಮಾಡಿತ್ತು.
ಪೋಡಿಯದ ಮೆಚ್ಚುಗೆ ಒತ್ತಾಸೆಗಾಯಿ ನಾಂಗಡ ಮೆಚ್ಚುಗೆ ಮಿನ್ಯತ್ರ ಕಳಿಗರ್ತಿ ಪ್ರೀತಾ ತಿಮ್ಮಯ್ಯ, ಜೆರ್ಸಿ ನಂಬರ್ 13 ಪ್ರೀತಾ.
ಎಲ್ಲಾರು ನೋಡಿ ಎಂಜಾಯ್ ಮಾಡಿ ನಂಗೆ ತಾಮನೆ ಮೂಡಿ ಆಯ್ತು. ಭಯಂಕರ ಖುಷಿ ಪಟ್ಟಿತ್ತು. ಎಲ್ಲ ಚಾಯ್ತೆ ಕಾರ್ಬಾರ ಆಂಡು ಕಟ್ಟು.
ಸುದೀರ್ಘ 42 ಡೇಸ್ ಮಾಡಿತ್ತು, ತಮಾಷೆ ಕಳಿಯಲ್ಲ ಎಂದನೇ ಅಣ್ಣ ಅಂದು.
ಹಾಂ, 45 ಡೇಸ್ ಮ್ಯಾಚ್ ಮಾಡೋದು ಭಯಂಕರ ஒரு ನಲ್ಲಮೆ.
ಖುಷಿಯಪ್ಪ, ಫ್ಯಾಮಿಲಿ ಎಲ್ಲ ಆಯ್ತು ಬಂತೊಳಿರ.
ಖುಷಿಯಪ್ಪ ಎಲ್ಲರಿಗೂ. ಎಲ್ಲ ಚಾಯ್ತೆ ಆಡೋಣ ದೇವಳ ಇಗ್ಗುತಪ್ಪ ಕಾವೇರಮ್ಮನ ಬೋಡ್ಯವ.
ವೈಟ್ ಬಾಲ್ ಅಗಲ ಕನಿ
ಬಂತೊಳಿರ ಎಂದನೇ ಖುಷಿಯಪ್ಪ ಅಂದು.
2 ರನ್
ಅಲ್ಲ, ಇಂದು ಗದ್ದುತೆಗಲ್ವ ನಂಗೆ ನೀನಾಂದೇ ನಂಗಡ ಗದ್ದಿತ್ತು, ಇಂದು ಗದ್ದುತೆಗಲ್ವ.
ಈ ಶಾಟ್ ಮುಖಾಂತರ ಸ್ಕೋರ್ 31 ರನ್.
ಇದು ಚಕ್ಕೆರ ಕಪ್ ಎಂದನೇ ಆಯೋಜನೆ ಮಾಡಿತ್ತು, ನಿಂಗೆ ಹೆಚ್ಚು ಖುಷಿ.
ಚಾಯ್ತೆ ಮಾಡಿತ್ತು, ಖರ್ಚೆಲ್ಲ ಕಮ್ಮಿ ಮಾಡಿ ಫಸ್ಟ್ ಕ್ಲಾಸ್ ಮಾಡಿತ್ತು.
ಓಕೆ, ಹೌದು, ಖುಷಿಯಪ್ಪ.
ಅದೇ
ಎಲ್ಲ ಮ್ಯಾಚಿಕ್ಕೂ ಬಂತೊಳಿರ ಎಂದನೇ.
ಹಾಂ, ನಾನು 6 ಮ್ಯಾಚಿಗೆ ಬಂದೆ.
ಚಕ್ಕೆರ ಒಕ್ಕತ್ರ ಚಕ್ಕೆರ ಕ್ರಿಕೆಟ್ ಕಪ್ಪು ಆಖೀರಿ ನಮ್ಮೆ ಕೈಂಜ 42 ದಿವಸದಿಂಜಿ ಸತತವಾಯ್ತು ಕಠಿಣ ಪರಿಶ್ರಮத்துல ಚಕ್ಕೆರ ಒಕ್ಕಕಾರ ಇದನ್ನು ನಡ್ಕೊಂಡು ಬಂತು.
56 ರನ್, 2 ವಿಕೆಟ್ ನಷ್ಟ. 5ನೇ ಓವರ್ ಚಾಲ್ತಿಲುಂಡು. ನೋಡೋಣ ನಲ್ಲೊರು ಬಾಲಿಂಗ್. ಕೀಪರ್ ಬಿಟ್ಟಂತಹ ಚೆಂಡು ಓರನ್ ಸೇರ್ಪಡೆಯಪ್ಪ ರೈತರ ಮುಖೇನ.
ಭಾರಿ ಸಕ್ಸಸ್ಫುಲ್ ಪ್ರೋಗ್ರಾಮ್. ಚಕ್ಕೆರ ಒಕ್ಕ ಪಂಡು ದಂಡಾಯಿರತ್ತ ದಂಡನೆ ಇಸ್ವಿಲು ಕೂಡಿ ಹಾಕಿ ನಮ್ಮೆನ ಭಾರಿ ಸಕ್ಸಸ್ಫುಲ್ ಆಯ್ತು ಮಾಡಿತ್ತು. ಅಕ್ಕ ನಂಗಡ ಕೇಳಿಪೋನಂತ ಗವರ್ನರ್ ಇವ ರಮಾದೇವಿ ಹೆಂಗೆ ಕೂಡಿ ಬಂತು. ಇನ್ನು ಚಕ್ಕೆರ ಒಕ್ಕ ಸಾಂಸ್ಕೃತಿಕವಾಯಿತು, ರಾಜಕೀಯವಾಯಿತು, ಭಾರಿ ಪೆದ ಮಾಡ್ನ ಈಗ ಇವನ್ ನಂಗಡ ಕೊಡವಡ ಜೆಮ್ಮ ಲ್ಯಾಂಡ್ ಅಂತ ಉಂಡು, ಅದು ಸಾಲಿಡಿಫೈ ಆಪಕ್ ಕೂಡಿ ಚಕ್ಕೆರ ಒಕ್ಕತ್ರ ಬಲ್ಲೆ ಕಾಂಟ್ರಿಬ್ಯೂಷನ್ ಉಂಡು.
3 ರನ್ ಸ್ವಲ್ಪ ತಟ್ಟಂತುಂಡು. ಚೆಂಡು ಪುಡಿಪಂತವರ ಸಂಭಾವನೆ ಇಂತಲ ಅಂದನ 3 ರನ್ ಪಡೆದತ್ತು. ಸ್ಕೋರ್ 58 ಎತ್ತಿದುಂಡು.
ಚಕ್ಕೆರ ಪೋಯೆ ಕೇಸ್ ಹೈಕೋರ್ಟ್ ಭಾರಿ ಕಾಲ ನಡೆದಿತ್ತು, ಅದ್ರಲ್ಲಿ ಸಕ್ಸಸ್ ಕೂಡಿ ಆಚಿ ಅದೆಲ್ಲ ಕೊಡೋಕೆ ಪ್ರಯೋಜನ.
ನಲ್ಲ ಶಾಟ್ ಅಂದನೆ ಶೇಖ ರಕ್ಷಣೆಯಲ್ಲಿ ಚೆನ್ನ ಅಪರಿಪ್ರಾಯಂಡ್ ಬಾಲ್ ಚೆಂಡು 4 ರನ್ಗೆ ಹೋಯ್ತು.
ಅನ್ನನೇ ಚಕ್ಕೆರ ಒಕ್ಕಕರ ತೆಲಂಗಾಣತ್ರ ಫ್ರೀಡಮ್ ಮೂವ್ಮೆಂಟಲ್ಲಿ ಕೂಡಿ ಪಾರ್ಟಿಸಿಪೇಟ್ ಮಾಡಂತ ಕೇಳಿ ಚಕ್ಕೆರ ಮೊನ್ನೆ ಹೆಂಗ ಪಿಂಜ ಚಕ್ಕೆರ ಮೋಟೆ ಹೆಂಗ ಹೈಕೋರ್ಟ್ ಲಾಯರ್ ಆಯ್ತು ಪೆದ ಮಾಡ ಈಗ ಪಿಂಜ ಚಕ್ಕೆರ ಸೋಮಯ್ಯ ಹೆಂಗ ರಾಜಕೀಯವಾಯ್ತು ಕೂಡಿ ನಲ್ಲ ಪೆದಾಡ್ತಾ ಹಿಂಗ ಸಾಂಸ್ಕೃತಿಕವಾಯ್ತು, ಧಾರ್ಮಿಕವಾಯ್ತು, ದೇವಸ್ಥಾನ ನಮ್ಮೆ ನಾಳು ಇದನ್ನೆಲ್ಲ ಬೈಯಲು ಚಕ್ಕೆರ ಒಕ್ಕಕಾರ ಉಂಡು.
ಸ್ಕೋರ್ 52 ರನ್, 62 ರನ್.
ಐಂಕ್ ನಲ್ಲದಾಡು ಐಂಗಡ ಈ ಈ ಈ ಹಾಕಿ ನಮ್ಮೆರ ಕೂಡ ನಂಗಡ ಸಂಸ್ಕೃತಿ ಪರಂಪರೆ ಕೊಡವ ಜನಾಂಗತ್ರ ಪೆರುಂಗುರ್ತು ಇದೆಲ್ಲ ಉಳಿಯೋಕೆ ಐಂಗಡ ಕಾಂಟ್ರಿಬ್ಯೂಷನ್ ಉಂಟು.
ಡಾಟ್ ಬಾಲ್ ಏದೇ ತರ ತರ ರನ್ ಇಲ್ಲ.
ಸಕ್ಸಸ್ ಆಡು ಕೊಡವಕ್ಕೆ ನಲ್ಲದಾಡು.
Beaten, good come back bowler Shreya, good come back.
ಈ ನಂಗಡ ಈ ನಮ್ಮೆ ನಾಳ್ರ ಕೂಡ ನಂಗೆ ಅವರು ಎಚ್ಚರ ಇಕ್ಕೊಂಡು ನಂಗಡ ನೆಲೆ ನೆಲ ನಂಗೆ ಇಲ್ಲಿತ್ರ ಇಂಡಿಜಿನಸ್ ಜನ ಅದು ಆಪತ್ತಲು ಪಿಂಜ ಆತಂಕತ್ತಲುಂಡು. ಆಂಡ ಬಗ್ಗೆ ಕೂಡಿ ಎಚ್ಚರ ಬೆಚ್ಚಕೊಂಡು ಅದಂಗೆ ಸಂವಿಧಾನಾತ್ಮಕವಾದಂಥ ஒரு ಭದ್ರತೆ ಕಿಟ್ಟುವನಕ್ಕೆ ಕೂಡಿ ಕೊಡವ ನ್ಯಾಷನಲ್ ಕೌನ್ಸಿಲ್ ಫೈಟ್ ಮಾಡಿ ಎತ್ತುಂಡು.
ಅಗಲ ತರಕನಿ ವೈಟ್ ಬಾಲ್ ಇಂಗ ರನ್ ಸೇರ್ಪಡೆ ಆಯ್ತು. 63 ರನ್.
ಹಂಗೆ ಒತ್ತಾಸೆ ಬೆಂಬಲ ಕೂಡಿ ತರಂಡು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ತಕ್ಕದಲ್ಲ.
ಕಪ್ 42 days ಆಚಿಕ್ಕ final ಅದಂಗ ಇನಾಗ್ರೇಷನ್ಗೆ ಬಂತೊಳಿರ, ಕ್ಲೋಸಿಂಗ್ ಸೆರೆಮನಿ ಬಂದ ನೋಡಿ ಏನೇ ಆಪ ಸರ್.
Over in progress. Clean on strike ಸರಿತದ ಬೌಲರ್. ಪಲ್ಯ ಹೋಯ್ತು ನೇರ ನಲ್ಲ ಕ್ಯಾಚ್ ಬಿಟ್ಟಂತಹ ಹೋಯ್ತು ಕ್ಲೀನ ಕ್ಲೀನ ಬ್ಯಾಟಿಂಗ್ ಬಂದಂತಹ ಈ ಓವರ್ 4 ರನ್ ಯಾಂಡ ಮುಖೇನ 72 ಮಾಡಿತ್ತು.
ಚಕ್ಕೇರ ಈ ಕ್ರಿಕೆಟ್ ನಮ್ಮ ಭಾರಿ ವಿಜೃಂಭಣೆ ಮಾಡಿತ್ತು. 42 ದಿವಸ ಹಿಂಗ ಕಷ್ಟಪಟ್ಟಿತ್ತು. 300 ಆ ಮಕ್ಕಳ ಟೀಮ್ 60 ಪೊಮ್ಮಕ್ಕಳ ಟೀಮ್ನ ಕೂಟಿತ್ತು 4 ದಿವಸ ಭಾರಿ ಚಾಯ್ಲ್ ನಡ್ತಿತ್ತು.
ತೀರಣಗಡ 50 ರನ್ ಪೂರೈಸಿದ ತೀರಣಗ. ವೈಯಕ್ತಿಕ 50, 50 runs from the bowler Tina.
ಈ ನಮ್ಮ ನೇರಾಯ್ತು ஒரு ದಾಖಲೆ ಆಯ್ತು. ನಮ್ಮಲ್ಲಿ ಎಲ್ಲ ನಂಗಡ ಕೊಡೋಡ family team ಬಂದು Participate ಮಾಡಿತ್ತು, ತುಂಬ ಎಂಜಾಯ್ ಮಾಡಿತ್ತು, ಪಬ್ಲಿಕ್ಕು ಎಂಜಾಯ್ ಮಾಡಿತ್ತು.
Sarita the bowler, Tina on strike. ಇನ್ನೊರು ಪಂದ್ಯ ಹೋಯ್ತು, ಕ್ಯಾಚ್ ಅಪ್ಪದ ಸಾಧ್ಯತೆ ನೋಟನ ಏದೇ ಕಾರಣಕ್ಕಾಗಿ ಇಲ್ಲ.
ಇಂದ ಫೈನಲ್ ಈ ನಮ್ಮ ಭಾರಿ ಚಾಯ್ಲ್ ನಡೆದ ಗುಂಡು ನಾನು ಚಕ್ಕರೆ ಒಕ್ಕಗಾರಕ್ಕೆ ನಾನು ಧನ್ಯವಾದ ಅರ್ಪಿಸುಡಿ.
ಏನು ಮುಖೇನ ಇನ್ನೊರು 4 ರನ್ ನಲ್ಲ ಹೋಯ್ತು. ತೀರಣಿಗಳ ಬ್ಯಾಟ್ನಿಂದ ಬಂದಂತಹ ಈ ಓವರ್ ಹೋಯ್ತು.
ಇಂದನೇ ಚಕ್ಕೆರ ಒಕ್ಕಡ Team
76 ರನ್, 76 on board. ನಲ್ಲ ಹೋಯ್ತು.
ಒಕ್ಕಕಾರ ಇಂಜು ಮಿಂಜಕ್ಕೆ ಇಂದನೆ ನಮ್ಮೆ ಮಾಡೋದು ಎಂಗಳ ಕೊಟ್ಟು.
ಏದೇ ತರತ್ರ ಬಾಲಿಂಗ್ ಕಾರಕ ಅವಕಾಶ ಕೊಡ್ತಲಿಲ್ಲ ತೀರಣಿಗ.
ಹೆಚ್ಚು ಖುಷಿಯಪ್ಪ ಸರ್ ಅರೇಂಜ್ಮೆಂಟ್ಸ್ ಎಲ್ಲ ನೋಟಕ್ಕೆ.
ಸರ್, ನಾನು ಸುಮಾರು ಟೈಮ್ ಬಂದೆ ಈ ಬ್ರೇಕ್ ಕ್ರಿಕೆಟ್ ಮ್ಯಾಚ್ ಮ್ಯಾಕ್ಸಿಮಮ್ ಈ ಸೌತಲ್ಲೇ ಅರೇಂಜ್ಮೆಂಟ್ ಆಯೋಳು. ನಾಲ್ಕು ನಾಲ್ಕು ಎಂತ ಅನ್ಸಿ ಭಾರಿ ಖುಷಿ ಅನ್ಸಂಗಿ ಚಕ್ಕೆರೆ ಕಪ್ ಚಕ್ಕೆರೆ ಹಿಂಗೆ ಫ್ಯಾಮಿಲಿ ಭಾರಿ ಭಾರಿ ಛಾಯೋಡು ಆರ್ಗನೈಸ್ ಮಾಡಿತ್ತು. Very good organisation. Even parking ಆಡು, ಅಂಗಡ welcome ಆಡು, ಅಂಗಡ ಫೋಟೋಗ್ರಾಫ್ ಆಡು, ಅಂಗಡ ಜೋ ವ್ಯವಸ್ಥೆ ಉಂಟಲ್ಲ ಭಾರಿ ಚಾಯ್ತು ಉಂಟು. ವೆರಿ ಗುಡ್. ಇನ್ನು ಭಾರಿ ಪ್ರೋತ್ಸಾಹಿತ ಮಾಡಿ ಉಂಟು. ಎಂಚಂಗೆ ಚಕ್ಕೆರೆ ಹಿಂಗೆ ಇದು ಮಿಂಜ ಸುಮಾರು ಕ್ರಿಕೆಟ್ ಮ್ಯಾಚ್ ಗದ್ದೆ ಹಿಂಗೆ ಈಗ ತೋ ಆನಂಗುಂಡ ಗೊತ್ತಿಲ್ಲ ಆಚಂಗಿ ವೆರಿ ನೈಸ್ ಭಾರಿ ಚಾಯ್ಲ್ ಮಾಡಿ ಉಂಟು. ஒரு ಎಕ್ಸಾಂಪಲ್ ಉಂಡಲ್ಲು ನಂಗಡ ಕೊಡೋಂಕ್ ಇಂಜ ಮಿಂಜ ದಾರೆಲ್ಲ ನಡ್ಪಿಸುವ ಅಂಕೊರು ಎಕ್ಸಾಂಪಲ್ ಉಂಡಲ್ಲು.
ಹೆಚ್ಚು ಖುಷಿಯಪ್ಪ, ಎಲ್ಲರ ಫ್ಯಾಮಿಲಿ ಆಯ್ತೆಲ್ಲ ಬರ್ತೀರಾ, ಫ್ರೆಂಡ್ಸ್ ಎಲ್ಲ ಇಲ್ಲಿ ಉಂಟು.
ನೆರೆ ತುಂಬ ಖುಷಿಯಪ್ಪ. ಕಳಿ ತುಂಬ ಚಾಯ್ಲ್ ಆಯ್ನುಂಡು, ಫೀಲ್ಡಿಂಗು ಚಾಯ್ಲುಂಡು. ಕಳಿ ಎನ್ನನೇ ದೊಣ್ಣೊಕೈಲ ಚೋಪು ಗಲ್ಲದು ಉಳ್ಳದು ಗಲ್ಲೊಂಡು ಒಂದು ಜ್ಞಾನ ಉಂಡು. ನಾನು ಆ್ಯಕ್ಚುಲಿ ಓಡಿಯಂಡ ನಾಡ ತಾಮನೆ ನಾ ಪಂದ್ಯಂಡ ರೇಣುಕಾ ಸ್ವಾಮಿ ರೈಟರ್ ஒரு ಎಳ್ತು ಕರ್ತಿ. ಕಳಿ ದಾರುಗಲ್ಲೋ ಗಲ್ಲುಲ ನೊಣ್ಣೊಕೈಲ ಲಾಸ್ಟ್ ಮೂಮೆಂಟ್ಲು ಒಣ್ಣೋಲು ಓರ್ ಓವರ್ಲು ಓರ್ ಇದತ್ಲ ಬಾಲಿಂಗ್ಲು 6 ರನ್ ಎಡ್ತದು ಉಂಡು. ಲಾಸ್ಟ್ ಮೂಮೆಂಟ್ ಎಂತಪ್ಪ ನೊಣ್ಣೊಕೈಲ ಹೋಪ್ ಬೆಚ್ಚಂಡಿತ ನಂಗೆ ಗಲ್ಲು ಅಂದು ಚಾಯ್ತೆ ಕಳ್ಚಿದ್ರು ನಂಗಡ ಓಡಿಯಣಿಂಗ. ಓಡಿಯಂಗಡ ಕಳಿ ನೋಟೋಕಾಯ್ತು. ನಾನು ಹೊಸೂರುಂಜ ಬಂದಿತ್ತೋಳು. ಓಡಿಯಣಿಂಗಕ್ಕೆ ನಲ್ಲದಾಡು, ಆಲ್ the best ಅಂದೊಣ್ಣಿ. Okay, thank you.
ಭಾರಿ ಫೇವರ್ ಮಾಡಿತ್ತು ನಂಗೆ. ಇದೇ ನಂಗಡ ಅಜ್ಜಪ್ಪನ ಸಹಕಾರ ಉಂಟು, ಮಾದೇವಡ ಸಹಕಾರ ಉಂಟು. ವೆಲ್ ಚಾಯ್ತ ಗೇಮು ಬಾರಿ ಕಳಿಯು ಬಾರಿ ನೀಟ್ ಆಯ್ತು ಉಂಟು. ಇದಕ್ಕೆಲ್ಲ ನಂಗಡ ಪ್ರೋತ್ಸಾಹ ಉಂಟು. ನಂಗೆ ಎಂಜಾಯ್ ಮಾಡಿ ಉಂಟು, ಚಾಯ್ ಎಂಜಾಯ್ ಮಾಡಿ ಉಂಟು.
ಚಕ್ಕೆರ ಫ್ಯಾಮಿಲಿ ನಲ್ಲ ರೀತಿಯಲ್ಲಿ ಮಾಡಿ.
ಓ ಚಾಯ್ ಮಾಡಿತ್ತು. ಅವು ಬೈಟ್ ಡಿಜೆ ಇಕ್ಕು ಕಾಕಿ ಮ್ಯಾಚ್ ಮಾಡಿನ ಟೀಮ್ ಅದು. ಕ್ರಿಕೆಟ್ನು ಚಾಯ್ತೆ ಮಾಡಿತ್ತು, ಪ್ರತಿಯೊಂದತ್ತು ಭಾರಿ ಚಾಯ್ ಮಾಡಿತ್ತು.
ಖುಷಿಯಪ್ಪ.
Thank you. ಹಾಂ.
ಫ್ಯಾಮಿಲಿಯಾಗಿ ನೀವು ಈ ಒಂದು ಯಶಸ್ವಿಯನ್ನು ಯಾವ ರೀತಿ ಹೇಳ್ಬೋದು?
ಅದಂದರೆ ಒಂದು ಟೀಮ್ ವರ್ಕ್ ಇತ್ತು. ಯಾಕೆಂದರೆ ಪ್ಲ್ಯಾನ್ ಮಾಡಿದ್ವಿ. ಲಾಸ್ಟ್ ಇಯರು ಸೀನಿಯರ್ಸ್ ಎಲ್ಲ ಸೇರಿ ಮಾಡೋಣ ಅಂತ ಹೇಳಿದಾಗ ನಮ್ಮದೊಂದು ಟೀಮ್ ಎಲ್ಲ ಸೇರಿ ಡಿಸೈಡ್ ಮಾಡಿ, ಸೊ ಆ ಥರ ಪ್ಲ್ಯಾನ್ ಮಾಡಿ ಅದನ್ನು ಸಕ್ಸಸ್ ಅಂತ ಮಾಡ್ಕೊಂಡಿದ್ದು ಅಷ್ಟೇ.
ಸರ್, ಮುಂಜಾನೆಯಿಂದ ಯಾವ ರೀತಿ ಎಲ್ಲ ಜೋಶ್ ಇದೆ, ಆಡಿಯನ್ಸ್ ಎಲ್ಲ ಯಾವ ರೀತಿ ಬರ್ತಾ ಇದ್ದಾರೆ?
ಆಡಿಯನ್ಸ್ ಫೈನಲ್ಸಿಗೆ ನಾವು ಇಷ್ಟೊಂದು ಜನನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಜನ ಸೇರಿದ್ದಾರೆ. ನಮಗೂ ಫೈನಲ್ಸಲ್ಲಿ ಇಷ್ಟು ಜನ ಸೇರಿರೋದು ಒಂಥರ ಖುಷಿನೇ.
42 ದಿನ ಇಲ್ಲಿ ಒಂದು ಮ್ಯಾಚ್ ಆಗಿದೆ. ತಾವು ಈ ಶಾಲೆಯ ಅಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರೆ ಏನನ್ನಿಸ್ತು?
ಚೆಕ್ಕೇರ ಕುಟುಂಬ ಕ್ರಿಕೆಟ್ ನಮ್ಮೆ ಇವತ್ತಿಗೆ 42 ದಿವಸ ಆಯಿತು.
ಫೈನಲ್
ಇವತ್ತು ಫೈನಲ್ ಪಂದ್ಯವನ್ನು ನಡೆಸ್ತಾ ಇದ್ದಾರೆ. 42 ದಿವಸ ನಮಗೆ ನಾನು ಊರಿನವರಾಗಿ 42 ದಿವಸ ಹೋಗಿದೆ ಗೊತ್ತಾಗಿಲ್ಲ. ಒಂದು ಹಬ್ಬದ ವಿಶೇಷತೆ ಎಲ್ಲ ಎಲ್ಲ ಇಲ್ಲೇ ಶಾಲೆಯಲ್ಲಿ ಇತ್ತು. ಆ ಥರ ಎಲ್ಲ ಚೆನ್ನಾಗಿ ಚೆಕ್ಕೇರ ಕುಟುಂಬದವರು ಕ್ರಿಕೆಟ್ ಹಬ್ಬವನ್ನು ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಎಲ್ಲ ಥರದಲ್ಲಿ ದೇವರು ಆಶೀರ್ವಾದ ಕೊಡಲಿ ಅಂತ ಹೇಳಿ ನನ್ನ ಮಾತು.
52 ರನ್ ಆಯ್ತು, 2 ವಿಕೆಟ್ ನಷ್ಟಕ್ಕೆ.
ಎಲ್ಲರಿಗೂ ನಮಸ್ಕಾರ. ನಾನು ಚಕ್ಕೆರ ಪಂಚಮ್ ಬೋಪಣ್ಣ.
ಅರಮನಾಡು ಒಕ್ಕಕಾರ ಬ್ಯಾಟಿಂಗ್ ಮಾಡಿನುಂಡು, 2 ವಿಕೆಟ್ ನಷ್ಟ ಆಯ್ತು.
ಸೊ ನಂಗಡ ಚಕ್ಕೆರ ಒಕ್ಕ ಎಲ್ಲರೂ ಕೂಡಿತು ಈಚೆಗೆ ಬಲ್ಲಿಯವರು ಕ್ರಿಕೆಟ್ ನಮ್ಮೆನ ಇಂದ ಎಲ್ಲರೂ ಕೂಡಿತು ಮಾಡಿತುಂಡು.
55 ರನ್.
ಸೊ ನಂಗೆ ಎಲ್ಲರಿಗೂ ஒரு ಖುಷಿರೋ ವಿಚಾರ. ಬರೀ ಇದು ಕಳಿ ಮಾತ್ರ ಅಲ್ಲ, ಮಿಂಜಕ್ಕೆ ಬಪ್ಪಕೊಳ್ಳೋರ ಪ್ರತಿಭೆಗೂ ಕೂಡಿ ತುಂಬ ಅನುಕೂಲ.
4 ಓವರ್ ಆಕರಿಕ 55 ರನ್, 2 ವಿಕೆಟ್ ಕಳ್ದಂಗ.
ಅಂಗನೆ ನಂಗಡ ಜನಾಂಗತ್ರ ಮಧ್ಯದಲ್ಲಿ ಒಗ್ಗಟ್ಟು, ಒತ್ತೊರ್ಮೆ, ಆಚಾರ ವಿಚಾರ, ನಂಗಡ ಸಂಸ್ಕೃತಿ ಎಲ್ಲಂಗೂ ஒரு ಇದು ಮಿಂಜಕ್ಕೆ ಜಾಸ್ತಿ ಆಯಿತು. ಬಾಂಧವ್ಯ ಆಯನ್ ಪೋಪಕೊಳ್ಳಂಗೆ ஒரு ಉಪಕಾರ ಆಯ್ತುಂಡು. ಸಂತೋಷ.
ಇಂದ ನಂಗಡ 23ನೇ ಕಾಲತ್ರ ಒಕ್ಕಡೊಕ್ಕಡ ನಡುವೆ ನಡಪಂತ ಕ್ರಿಕೆಟ್ ನಮ್ಮ ಆಖರಿ ದಿನ. ವಿಶೇಷವಾಯ್ತು ಅಂತ ಅಂಚಿಗೆ ನಾನು ಪೊನ್ನಾಳಡ ಕಪ್ಪರ ಬಗ್ಗೆ ತಕ್ಕ ಅಂಚೆ ಕೈಂಜ ಕಾಲ ಆದ್ಯವಾಯ್ತು ಅರಮನಾಡು ಒಕ್ಕ ಪೊನ್ನಾಳಕ್ಕೆ ಬೆಚ್ಚತ್ತು.
ನೆರವಂಡ ಒಕ್ಕಡ ದಯವೇಚಿತ ಟಾಸ್ ಕಾರ್ಯಕ್ರಮಕ್ಕೆ ಬರೋದು ನೆರವಂಡ. ಅದನ್ನೇ ನೆಲ್ಲಮಕ್ಕಡ ಶಂಕಿ ಪೋಣ ದಾನಿಯ ಟೀಮಿಯ
ಅದು ಭಾರಿ ಚಾಯ್ತೆ ನಡೆಸಿದ್ದಿಂತ.
ಕಾಲೇಜ್ ಕಾಫಿ
45 ಟೀಮ್ ಪಾರ್ಟಿಸಿಪೇಟ್ ಮಾಡಿಸಿ ಈ ಕುರಿ 63 ಟೀಮ್.
ಶಂಕಿ ಪೋಣ
ಅದೊಂದು ವಿಶೇಷ ಐತೆ ಅಣ್ಣ. ಅಂಚಂಗಿ ಕೈಂಜ ಕಾಲಕ್ಕೂ ಈ ಕಾಲಕ್ಕೂ ಪ್ಲೇಯರ್ಸ್ನ ಕಳೀರ ಭಾರಿ ಇಂಪ್ರೂವ್ಮೆಂಟ್ಸ್.
ದಾನಿಯ
ಸಿಕ್ಸ್ ಬೋಯದಲ್ಲ ಮಾಮೂಲಾಯಿ ಪೋಯ್ತು. ಇಂದ ನಂಗಡ ಟೀಮ್ ಗೆದ್ದಿಯೇ ಭಾರಿ ಖುಷಿ ಹಬ್ಬ. ಕೈಂಜ ಕೊರಿ ವುಮೆನ್ಸ್ ಕ್ರಿಕೆಟ್ ಮಾಡೋಕೊಬ್ಬಕ ಅಥವಾ ನಾಡದೋರು ದಿನಬೆಳ್ಳೆ ಬಂದು ನಾಡದೋರು ಮುಖ್ಯ ಪಾತ್ರ ಇತ್ತು. ಸೊ ಅಂದನೆ ಈ ಕುರಿ ಹಿಂಗಕ್ಕೆ ಫಸ್ಟ್ ಪ್ರೈಸ್ ನಾನೇ ಸ್ಪಾನ್ಸರ್ ಮಾಡ ಏನಂಗಂಚಗಿ ಈ ಪೊಮ್ಮಡಕ ಕಪ್ ನಿಪ್ಪಕಾಗ ಇದಂಗ ಆಪಚ್ಚ ಧಾನ್ಯ ಬಂದ್ರೆ ಇನ್ನು ಮಿಂಜಕ್ ಚಾಯ್ತೆ ಬಲ್ಲೆ ತರತ್ಲ ಪೋಂಡು ನಂಗಡ ಕೊಡೋಡವರು ಪೊನ್ನಾಡವರು ಟೀಮ್ ಆಂಡು. ಈಗ ಇಂದತ ಕಳಿಲೆ ನಂಗೆ ಅವ್ರು ಮೂರು ನಾಲ್ಕು ನಲ್ಲ ನಲ್ಲ ಪ್ಲೇಯರ್ಸ್ನ ಕಂಡಿತ್ತು. ಅಂದನೆ ಇನ್ನು ಮಿಂಜಕ್ಕೆ ನಂಗಡ ಈ ಕ್ರಿಕೆಟ್ ನಮ್ಮೆ ಅಡ ಹಾಕಿ ನಮ್ಮೆ ಆಡ ಏದಂಗಡ ಚಾಯ್ತು ಮಿಂಜಕ್ಕೆ ಬಂದಿತ್ತು. ಕೊಂಚ ಅದು ಸ್ಪೆಷಲಿ ಪೊಮ್ಮಕಡ ಅವರು ಟೀಮ್ ಚಾಯ್ತು ಮಿಂಜಕ್ಕೆ ಬಂತು ಸ್ಟೇಟ್ ಲೆವೆಲ್ ನ್ಯಾಷನಲ್ಸ್ ಕಳಿಸ್ಕೊಂಡು ನಾನು ಭಾರಿ ಆಸೆ ಪಟ್ಟೆ.
ನಿಮಗೆ ಒಂದು ಗೆಲುವಿನ ನಿರೀಕ್ಷೆ ಇತ್ತಾ, ಯಾವ ರೀತಿ ಇತ್ತು?
ನಿರೀಕ್ಷೆ, ಇವತ್ತು ಬೆಳಿಗ್ಗೆ ಎದ್ದಾಗ ನಾನು ಪ್ರಿಪೇರ್ ಮಾಡ್ಕೊಂಡೆ, ಓಕೆ ಇವತ್ತು ಏನಾದರೂ ಮಾಡಿ ನಾವು ನಮ್ಮನ್ನ ಪ್ರೂವ್ ಮಾಡ್ಕೋಬೇಕು ಅಂತ. ಬಟ್ ಇವತ್ತು everything is proved. I am so happy, my family is so happy. ಅಷ್ಟೇ ನನಗೆ, ಇನ್ನು ಬಿಟ್ಟು ಬೇರೆ ಏನು ಬೇಡ. ಲೈಕ್ ಕ್ಯಾಪ್ಟನ್
ದಾಖಲೆ ಪ್ರಮಾಣದಲ್ಲಿ ರನ್ ಹೊಡೆದಿದ್ದಾರಲ್ಲ ನಿಮ್ಮ ಅಲ್ಲಿ.
ಏನು ಅರ್ಥ ಆಗಿಲ್ಲ.
ದಾಖಲೆ ಪ್ರಮಾಣದಲ್ಲಿ ರನ್ ಅನ್ನ ಈ ಫೈನಲ್ ಅಲ್ಲಿ ತಗೊಂಡಿದ್ದಾರೆ.
ಹೌದು.
ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಆಗ್ತಿದೆ. ದೇವ್ರ ಬ್ಲೆಸ್ಸಿಂಗ್ಸ್ ನನಗೆ, ಹಾಗೇನೆ ನನ್ನ ಪವರ್, ನನ್ನ ಫ್ಯಾಮಿಲಿ ಸಪೋರ್ಟ್ ಎಲ್ಲ,
ತೀತಿರ ರೋಷನ್ ಅಪ್ಪಚ್ಚು ಎಂಗಡ
ಹಾರ್ಡ್ ವರ್ಕ್
ಬಾಗಡ್.
ನಮ್ಮ ಅಪ್ಪ ಅಮ್ಮ ಮೇನ್.
ಹಾರ್ಡ್ ವರ್ಕ್ ಮಾಡಿದ್ರ?
ತೀತಿರ ನಂಜಪ್ಪನೇಗ ಇಲ್ಲಿಗೆ ಬಂತು.
ಹಾರ್ಡ್ ವರ್ಕ್ ತುಂಬ ತುಂಬ ಅಂದರೆ ತುಂಬ ಪ್ರಾಕ್ಟೀಸ್. ಚಿಕ್ಕ ಚಿಕ್ಕ ಮಕ್ಕಳನ್ನ ಮಾಡ್ಕೊಂಡು ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ.
ಐಂಗಕ್ಕೆ ಚಕ್ಕೆರ ಒಕ್ಕಡ ಪರವಾಯ್ತು ತುಂಬುರ ಹತ್ರ ತಕ್ಕಾರದ್ನ.
ಬಟ್ then ಇವತ್ತು ಪ್ರೂವ್ಡ್.
ಒತ್ತಾಸರ್ ಇನಾಮುಂಡು.
ನಾವು ಅವತ್ತು ಹಾಕಿ ಮ್ಯಾಚ್ ಮಾಡಿದ್ದೇವೆ, ಭಾಳ ಯಶಸ್ವಿಯಾಗಿ ಮಾಡಿದ್ದೇವೆ ಅವತ್ತು.
ನೆರವಂಡ ಟೀಮ್ ಮ್ಯಾನೇಜರ್‌க்கு ஒரு கைச்சೀಲ ಕೊಡ್ಕೊಂಡು ಕಾಂಬ.
ಇವತ್ತು ಅದಕ್ಕಿಂತ ಯಶಸ್ವಿ ಆಗ್ತಾ ಇದೆ. ಇನ್ನು ಮುಂದಕ್ಕೂ ಮಾಡುವವರು ಕೂಡ ಯಶಸ್ವಿಯಾಗಿ ಮಾಡಬೇಕು ಅಂತ ನನ್ನ ಕೋರಿಕೆ.
1 ರನ್ ಪಡೆದಂತುಂಡು.
ಜನ ನಿರೀಕ್ಷೆ ಮೀರಿ ಬಂದಿದ್ದಾರೆ ಸರ್.
ಜನ ನಿರೀಕ್ಷೆ ಮೀರಿ ಬಂದಿದ್ದಾರೆ.
ಆಕ್ರಿ ಓವರ್‌க்கு ಸ್ಕೋರ್ 10 ರನ್.
ಅದು ಏನು ಹೇಳ್ತದೆ ಅಂದರೆ, ಅವರ ಕ್ರೌಡ್ ಕಾಣುವಾಗ, ಜನರ ಕ್ರೌಡ್ ಕಾಣುವಾಗ ಗೊತ್ತಾಗ್ತದೆ ಇವರು ಹೇಗೆ ಮಾಡ್ತಾರೆ ಅಂತೇಳಿ.
ನೆರವಂಡ ಒಕ್ಕಕಾರ ಆಕ್ರಿ ಓವರ್‌க்கு 10 ರನ್.
ಅದರಲ್ಲಿ ನಾವು ಗೊತ್ತಿಡಿಬೋದು.
ಚೆಕ್ಕೇರ ಒಕ್ಕತ್ತಿಂಜಿ ಕ್ರಿಕೆಟ್ ಕಳಿನ ಮೇಲೆ ಪೇರ್ತ್ ಚಾಯೋಡೆ ನಡತಿದಂತ. ನಂಗ ಈ ಪರಂಬ ಬಪ್ಪಕ ಚೆಕ್ಕೇರ ಒಕ್ಕಡ ಸ್ವಾತಂತ್ರ್ಯ ಹೋರಾಟಗಾರನಂತ ಚೆಕ್ಕೇರ ಮೊಣ್ಣಯ್ಯನ ಅಜ್ಜನ ನೆನೆತಿತ್ತು, ಅಂಗಡ ಕಾಲು ತೊತ್ತಿತ್ತು, ನಮಸ್ಕಾರ ಮಾಡಿತ್ತು ಈ ಕಳಿ ಪರ್ಬಕ್ಕೆ ಬಾತು. ಆ ಸಂದರ್ಭತ್ ಚೆಕ್ಕೇರ ಒಕ್ಕ ನಂಗಕ್ಕೆ ಎಲ್ಲಾ ತರತ್ರ ಸೌಕರ್ಯ ಮಾಡಿದಂತ. ಈ ಕಳಿನ ಮೇಲೆ ಪೇರ್ತ್ ಚಾಯೋಡೆ ನಡತಿದ್ದಾತು. ಈ ಕಳಿನ ಮೇಲೆ ನಂಗ ಕೈಂಜ ಕಾಲೋ ನಂಗ ವಿನ್ನರ್ಸ, ಅರಮಡ ಒಕ್ಕಡಾತ ವಿನ್ನರ್ಸ. ಈ ಕುರಿಯ ಕೈಂಜ ಕುರಿ ಅಂತ ಆಚೆ ಸೇಮ್ ಅಚ್ಚಪಂಡ ಒಕ್ಕಡ ಕೂಡ ನಂಗ ಫೈನಲ್ಸ್ ಕಳಿಚಿ, ಕೈಂಜ ಕುರಿ ಕಪ್ಪಡ್ದ ಪೋಚಿ. ಈ ಕುರಿಯು ಅದೇ ಒಕ್ಕಡ ಕೂಡ ಫೈನಲ್ಸ್ ಬಂತು ಗದ್ದಿದ್ ಪೋಚಿ. ನಂಗ ತುಂಬಾ ಚಾಯ್ಲು ಕಳ್ಚಿತ್ತು. ನಂಗ ಇಲ್ಲಿ ಕಳಿಪಗಪ್ಪಗ ನಂಗಡ ಪರ್ಮುಲು, ನಂಗಡ ಮಕ್ಕ, ಕುಂಜ ಮಕ್ಕ ಅರಿಯತ್ತೆ ತಿರಿಯತ್ತೆ, ಎಂತ ಹಿಂಗೆ ಬೋಂಡ ತಕ್ಕ ಪರ್ದಿತ್ತು ಹಿಂಗೋ, ನಂಗಡ ನಡವಳಿಕೆಯಲ್ಲಿ ನಿಂಗೆ ತಪ್ಪು ಆಯ್ತು ನಿಂಗು, ಅರ್ಜಿತು ಅರಿಯತ್ತೆ ಆಯ್ತು ನಿಂಗೆ, ಚೆಕ್ಕೇರ ಮಕ್ಕಳು ಮಾ ಜನತೆಯು ನಂಗಡ ಮಾಫ್ ಮಾಡಿತ್ತು. ಇಂಜ ಮಿಂಜಕ್ಕೂ ನಂಗ ಚಾಯೋಡೆ ಬಾಳಿ ಬದುಕೋನಕ್ಕೆ ಮಾಡೋಡು. ಪಿಂಜ ಈ ಕಳಿನಮ್ಮೆ ನಡ್ತನಂತ ಚೆಕ್ಕೇರ ಒಕ್ಕಕ್ಕೆ, ಐಂಗಡ ಕುಂಜ ಮಕ್ಕಕ್ಕೆ ಆಯುಷ ಆರೋಗ್ಯ ಸಂಪತ್ತು ಬರಡು. ಐಂಗ ಪೋನಲ್ಲಿ ಬಂದಲ್ಲಿ, ನಿಂದಲ್ಲಿ ಅಳ್ತಲ್ಲಿ, ಐಂಗಡ ಕೇಳಿಂಗಿರ್ತಿ ಈ ಉಲಗತ್ತು ಪಬ್ಬಡು ನಂಗಡ ಪ್ರಾರ್ಥನೆ ಒಂದೇ ಮಾಡ್ಯವ. ಈ ಸಂದರ್ಭತ್ ಚೆಕ್ಕೇರ ಒಕ್ಕಕ್ಕೂ ನಂಗಡ ವಿರುದ್ಧ ಆಯ್ತು ಕಳ್ಚಂತ ಅಚ್ಚಪಂಡ ಒಕ್ಕಕ್ಕೂ ನಲ್ಲಮೆ ಬೈಂದಡ್ಡು. ಈ ஒரு ಕಪ್ಪುನ நல்ல ஒரு ಜ್ಞಾನತ್ ನಂಗೆ ಎಡ್ತಂಡು ಪೋಯ್ತು. ಮಿಂಜಕ್ಕೆ ಮುಕ್ಕಾಟ್ರ ಒಕ್ಕ ಕಳಿಪ, ಅಲ್ಲಿಯೂ ನಂಗೆ ಪರ್ಮಲು ಕಳ್ಚಿತ್ತು. ಎಲ್ಲಡ ಕೂಡ ಚಾಯ್ಲಿಪ್ಪ, ನಂಗಡ ನಡವಳಿಕೆ ಚಾಯ್ಲಿಪ್ಪ, ಎಲ್ಲಾರು ಕೊಡವ ಸಂಸ್ಕೃತಿ ಉಳಿಯಡು, ಬಾಳಡು ಎಂದು ನಾನು ನಿಂಗಡ ಮುಖಾಂತರ ಕೇಟೋಯ್.
ಏನೇನು ಅನುಕೂಲ ಆಚಿದೆ?
ಓಕೆ. ನಂಗಕ್ಕೆ ಆಕ್ಚುಲಿ ಪ್ರೆಷರ್ ಒಂದು ಇಂಜಿತ್ತಿಲ್ಲ ಈ ಗೇಮ್ಗೆ. ಬಟ್ ಸಿನ್ಸ್ ನಂಗೆ ಲಾಸ್ಟ್ ಇಯರ್ ಅವರು ಚಾಂಪಿಯನ್, ಸೊ ಆ ಪ್ರೆಷರ್ ಅವರು ಚೆನ್ನ ಇಂಜತ್. ಸಿನ್ಸ್ ನಂಗಡ opponent same opponent, so we knew them very well, like ಅಂಗಡ ವೀಕ್ನೆಸ್ ಎಂತ, ಸ್ಟ್ರೆಂತ್ ಎಂತಂದು. ಸೊ ಅದು ஒரு ಅಡ್ವಾಂಟೇಜ್ ನಂಗಡ ಪಕ್ಕ ಇಂಜತ್. ಆ ಅಡ್ವಾಂಟೇಜ್ನ ನಂಗೆ ಕ್ಯಾಪ್ಚರ್ ಮಾಡಿಚಿ and result is like in front of you. And Chakkera ಜನಕ್ಕೆ ನಾನು ತುಂಬ ಥ್ಯಾಂಕ್ಸ್ ಉಣ್ವಿ. ಇಚ್ಚ ಬಲ್ಲೆ ಅವ್ರು 1 ಮಂತ್ರ ಇವೆಂಟ್ನ ಇಚ್ಚ ಚಾಯ್ತು ಅವ್ರು ಕೋಆರ್ಡಿನೇಷನ್ ಮಾಡಿ and with so many people to help around. ಅದು ಅಚ್ಚ ಸುಲಭ ಅಲ್ಲ. 10 ದಿನ ಮಾಡಿರೋಲು, ಬಟ್ 40 ದಿನ ಮಾಡೋಣ ಅದು ಅಚ್ಚ ಸುಲಭ ಅಲ್ಲ. ಸೊ thank you ಚೆಕ್ಕೇರ ಒಕ್ಕಕ್ಕೆ. And let's hat-trick ಮಾಡಂಗ ನೆಕ್ಸ್ಟ್ ಕುರಿ ಪುನಃ ಅವ್ರ ಕುರಿ.
2 ಡೇಸ್ ನಿಮ್ಮ ಊರಲ್ಲೇ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ರಿ, ದಾನಿಯಾಗಿ ಏನು ಹೇಳಕ್ಕೆ?
ಭಾಳ ಖುಷಿ ಆಗ್ತಾ ಇದೆ. ಚೆಕ್ಕೇರ ಒಕ್ಕದವರು ಇಲ್ಲಿವರೆಗೆ ಮೇ ಅಲ್ಲ, ಏಪ್ರಿಲ್ 6ರಿಂದ ಮೇ 19ರವರೆಗೆ 42 ದಿನ ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಒಂದು ಒಳ್ಳೆಯ ಸುಸಂದರ್ಭ. ಇಲ್ಲಿ ಎಲ್ಲ ಈ ನೆರೆಮ ಊರಿನವರೆಲ್ಲ ಬಂದು ಎಂಜಾಯ್ ಮಾಡಿದ್ದಾರೆ. ಇವತ್ತು ಫೈನಲ್ಸ್ ಆಗಿದೆ. ಮಳೆಯ ಭಾಳ ಹೆದರಿಕೆ ಇತ್ತು. ಅದರಿಂದಲೇ ಫಸ್ಟು ವುಮೆನ್ಸು ಮತ್ತು ಮೆನ್ನದು ಕ್ರಿಕೆಟ್ ಆಟ ಆದಮೇಲೆ ಸಭಾ ಕಾರ್ಯಕ್ರಮ ಇಡೋಣ ಅಂತ ನಾವು ಬಯಸಿದ್ದೀವಿ. ಅದೇ ರೀತಿ ಮಾಡಿದ್ದಾರೆ. ದೇವರ ದಯದಿಂದ ವರುಣನು ಅಷ್ಟೇ ಕೃಪೆ ತೋರಿದ್ದಾನೆ ನಮ್ಮ ಮೇಲೆ. ಭಾಳ ಖುಷಿ ಆಗ್ತಾ ಇದೆ. 281 ಪುರುಷರ ಟೀಮು, 64 ವುಮೆನ್ ಟೀಮ್ ಬಂದು ಕೊನೆಗೆ ಇವತ್ತು ಫೈನಲ್ಸ್ ಆಗಿದೆ. ಭಾಳ ಖುಷಿ ಆಗ್ತಾ ಇದೆ.
ನಮ್ಮ ನಿರೀಕ್ಷೆಯಂತೆ ಎಲ್ಲವೂ ಕೂಡ ಯಶಸ್ವಿ ಆಯಿತು.
ಖಂಡಿತ. ಇದೊಂದು ಈ ಚೆಕ್ಕೇರ ಕ್ರಿಕೆಟ್ ಹಬ್ಬವು 42ನೇ ದಿವಸ ಇವತ್ತಿಗೆ ಗುರಿ ಮುಟ್ಟಿದೆ. ಇದರಲ್ಲಿ ಭಾಗವಹಿಸಿದ್ದ ಎಲ್ಲ ನಾಡಿನ ಜನತೆ, ಕೊಡಗಿನ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಹೇಳಬಯಸುವುದು ಏನೆಂದರೆ, ಎಲ್ಲರೂ ಬಂದು ಸಹಕರಿಸಿದ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಈ ಕ್ರಿಕೆಟ್ ಹಬ್ಬವು ಹೀಗೆ ಬರುವ ವರ್ಷವೂ ಮುಕ್ಕಾಟಿರ ಒಕ್ಕ ನಡೆಸೋದರಿದ್ದಾರೆ. ಅವರಿಗೂ ಶುಭ ಹಾರೈಕೆ ನಡೆಸಿ, ಹಾಗೆಯೇ ಇನ್ನು ಮುಂದಕ್ಕೂ ಇದು ನಿರಂತರವಾಗಿ ವರ್ಷ ವರ್ಷವೂ ಚೆನ್ನಾಗಿ ನಡೀತಾ ಹೋಗಲಿ ಅಂತ ನಾನು ಹಾರೈಸ್ತೇನೆ. ಹಾಗೆಯೇ ಬಂದು ಸೇರಿದ ಎಲ್ಲರಿಗೂ ನಾನು ವಂದನೆಯನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ತಾವೆಲ್ಲ ಬಂದಿದ್ರೆ ಎಷ್ಟು ಖುಷಿ ಆಗುತ್ತೆ ಸರ್ ಚೆಕ್ಕೇರ ಕ್ರಿಕೆಟ್?
ಚೆಕ್ಕೇರ ಕಪ್ 2025 ಇದು ನೋಡುವಾಗ ಒಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗೆಯೇ ನಾವು ಕಳೆದ ವರ್ಷ ಅರಮಣಮಾಡ ಕುಟುಂಬದವರು ನಾವು ಮಾಡಿದ್ದೀವಿ. ಕಳೆದ ವರ್ಷ 2024ಗೆ ಚೆನ್ನಾಗಿ ಮಾಡಿದ್ದೀವಿ. ಈ ಕಳೆದ ಸತಿ ನಾವು ಸೆಮಿಫೈನಲ್ ಬಂದಿದ್ದು, ಈ ಸತಿ ಸೆಮಿಫೈನಲ್, ಫೈನಲ್ಸ್ ಆಡ್ತಾ ಇದ್ದೇವೆ. ನೋಡುವಾಗ ಭಾಳ ಸಂತೋಷ ಇದೆ. ಎಲ್ಲರೂ ನೋಡುವಾಗ ಎಂಜಾಯ್ ಮಾಡ್ತಾ ಇದ್ದಾರೆ. ಸಂತೋಷದಲ್ಲಿ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಹೀಗೆ ನಡೀಲಿ ಮುಂದಕ್ಕೆ ನಾನು ಯೋಚನೆ ಮಾಡ್ತಿದ್ದೇನೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.